ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮ್ಮಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಿ ನೀವು ಬಯಸಿದ ಇಚ್ಛೆ ಕನಸುಗಳು ನನಸಾಗಿ ಆರೋಗ್ಯ, ಸಮೃದ್ಧಿ, ಏಕಾಗ್ರತೆ ನಿಮ್ಮ ಪಾಲಾಗಲಿ ಅಂತೇಳಿ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗನ್ನ ಶುರು ಮಾಡೋಣ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಯಾವ ರೀತಿಯ ನಿಮ್ಮ ಈಗಿನ ಮನಸ್ಥಿತಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ಹಾಗೆ ಅವರ ಶರಣದಲ್ಲಿರುವ ನಿಮ್ಮನ್ನು ಅವರು ಯಾವ ರೀತಿ ರಕ್ಷಣೆ ಮಾಡ್ತಿದ್ದಾರೆ, ಹಾಗೆ ಯಾವ ಪರಿಸ್ಥಿತಿಯೊಂದಿಗೆ ಈ ಸಮಯ ಬದಲಾಗ್ತಾ ಇದೆ, ಈ ಸಮಯ ನಿಮ್ಮನ್ನು ಯಾವ ಕಡೆ ಕರ್ಕೊಂಡು ಹೋಗ್ತಾ ಇದೆ ಅಂದರೆ ನೀವು ಬಯಸಿದ ಕಡೆ ಕರ್ಕೊಂಡು ಹೋಗ್ತಾ ಇದೆಯೋ ಇಲ್ಲ ಇನ್ನೂ ವಿಶೇಷವಾದದ್ರ ಕಡೆ ನಿಮ್ಮ ಜೀವನವನ್ನು ಕರೆದುಕೊಂಡು ಹೋಗ್ತಾ ಇದೆಯೋ, ಅಂದರೆ ನೀವು ನಂಬಿದ ದೈವಶಕ್ತಿಗಳು ಈ ಸಮಯದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ವಿ ನಿಮ್ಮ ಪರವಾಗಿ, ನೀವು ಇಲ್ಲಿ ಯಾವ ರೀತಿಯ ಒಂದು ಕರ್ಮದ ಉದ್ದೇಶವನ್ನು ಹೊಂದಿದಿರೋ ಈ ಸಮಯದಲ್ಲಿ ಅದಕ್ಕೆ ನಿಮಗೆ ಯಾವ ರೀತಿಯ ಪ್ರತಿಫಲಗಳು ಮುಂದಿನ ದಿನಗಳಲ್ಲಿ ಸಿಗ್ತವೆ, ಅದರ ಒಂದು ಸೂಚನೆ ಈ ಸಮಯದಲ್ಲಿ ಈ ರೀಡಿಂಗ್ ಮೂಲಕ ಕೂಡ ನಿಮಗೆ ಸಿಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಒಂದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೀವು ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಇದರಲ್ಲಿರುವ ಕೆಲವು ವಿಚಾರಗಳು ರೆಸೊನೇಟ್ ಆಗ್ತವೆ. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಎಲ್ಲ ವಿಚಾರಗಳು ರೆಸೊನೇಟ್ ಆಗೋದಿಲ್ಲ. ಹಾಗಾಗಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೋ ಆ ವಿಚಾರವನ್ನು ತಗೊಳ್ಳಿ, ನಿಮಗೆ ಯಾವುದು ರೆಸೊನೇಟ್ ಆಗೋದಿಲ್ಲ ಆ ವಿಚಾರವನ್ನು ಬಿಟ್ಬಿಡಿ, ಅದು ಬೇರೆಯವರಿಗೆ ರೆಸೊನೇಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಬಾಬಾರವರ ಬ್ಲೆಸ್ಸಿಂಗ್ ಎಲ್ಲರಿಗೂ ಒಂದೇ ರೀತಿಯಾಗಿರುತ್ತೆ. ಯಾಕಂದರೆ ಗುರು ಶಿಕ್ಷಣನೂ ಕೊಡ್ತಾರೆ, ಮಾರ್ಗದರ್ಶನವೂ ನೀಡ್ತಾರೆ, ಹಾಗೆ ಜೊತೆಯೂ ಸಾಕ್ತಾರೆ. ಒಟ್ಟಾರೆಯಾಗಿ ನೀವು ಏನನ್ನು ಬಯಸ್ತಾ ಇದ್ದೀರೋ ಅದಕ್ಕೆ ಯಾವ ರೀತಿಯ ಒಂದು ಹೊಸದಾದ ತಿರುವುಗಳನ್ನು ನೀಡಬೇಕು ಅಂತೇಳಿ ಇಲ್ಲಿ ಗುರುವು ನಿಮ್ಮ ಜೀವನವನ್ನು ಅವರ ಒಂದು ಯೋಜನೆಯ ಭಾಗವಾಗಿಸಿದ್ದಾರೆ. ಅದರ ಮೊದಲ ಸೂಚನೆಯೇ ಇಲ್ಲಿ ಕೊಡ್ತಾ ಇದ್ದಾರೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮದು ಮುಕ್ತ ಮನೋಭಾವವಾಗಿದೆ ಮತ್ತು ಧನಾತ್ಮಕ ಚಿಂತನೆಗೆ ಸಂಬಂಧಿಸಿದ ನೀವು ನಿಮ್ಮ ಜೀವನದಲ್ಲಿ ಆಹ್ಲಾದಕರ ವಾತಾವರಣವನ್ನು ಸೃಷ್ಟಿಸಲು ಸಹಾಯ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮ ಕುಟುಂಬದಲ್ಲೇ ಆಗಿರ್ಬೋದು, ನಿಮ್ಮ ಸಂಬಂಧಗಳ ಮಧ್ಯದಲ್ಲೇ ಆಗಿರ್ಬೋದು, ನೀವು ಒಂದು ಒಳ್ಳೆಯ ಉತ್ತಮವಾದ ಬೆಸುಗೆಯನ್ನು ಕಂಡುಕೊಳ್ಬೇಕು ಅಂತೇಳಿ ಬಹಳವಾಗಿ ಶ್ರಮವನ್ನು ಪಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ, ಶ್ರದ್ಧೆಗೆ, ಪ್ರಾರ್ಥನೆಗೆ ಫಲ ಆದಷ್ಟು ಬೇಗನೆ ಸಿಗುತ್ತೆ. ನೀವು ಯಾವ ರೀತಿ ಒಂದು ಪ್ರಾರ್ಥನೆಯೊಂದಿಗೆ ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗ್ತಾ ಹೋಗ್ತೀರೋ ಅದೇ ರೀತಿಯ ವಾತಾವರಣವನ್ನು ನಿಮ್ಮ ಜೀವನದಲ್ಲಿ ನೀವು ಆಕರ್ಷಣೆ ಮಾಡ್ಕೊಳ್ತೀರಾ, ಅಂದರೆ ತುಂಬ್ತಾ ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತಾ ಇದೆ. ಮೊದಲನೇದಾಗಿ ನೀವು ಅಸಾಧಾರಣ ಬುದ್ಧಿವಂತಿಕೆಯನ್ನು ಹೊಂದಿದ್ದೀರಾ, ಹಾಗೆ ಧನಾತ್ಮಕ ಆಲೋಚನೆಗಳು ನಿಮ್ಮಲ್ಲಿ ಬಹಳವಾಗಿವೆ, ಹಾಗೆ ನಿಮ್ಮ ಭಾವನೆಗಳು ಬಹಳವಾಗಿ ಇನ್ನೊಬ್ಬರಿಗೋಸ್ಕರ ಹಂಬಲಿಸ್ತವೆ, ಅಂದರೆ ಒಳ್ಳೆಯದನ್ನು ಬಯಸ್ತವೆ. ಈಗಿನ ಸಮಯದ ಪ್ರಕಾರ ನಿಮ್ಮ ಜೀವನದಲ್ಲಿ ಹಲವು ರೀತಿಯ ಸವಾಲುಗಳಿವೆ, ಹಾಗೆ ಜೀವನದಲ್ಲಿ ಏರಿಳಿತದ ಸಂದರ್ಭಗಳು ಉಳಿದಿವೆ ಇನ್ನು. ಆದರೆ ಒಬ್ಬ ವ್ಯಕ್ತಿಯು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಅದರಲ್ಲಿ ನಿಮಗೆ ಅಂದರೆ ಸವಾಲುಗಳನ್ನು ಎದುರಿಸುವಲ್ಲಿ ಹಾಗೆ ಕೆಲವು ಏರಿಳಿತಗಳನ್ನು ಸರಿದೂಗಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ನಿಮಗೆ ಇಷ್ಟವಾದವರಿಗೋಸ್ಕರ ಕೆಲವು ವಸ್ತುಗಳನ್ನು ಕೂಡಿಡ್ತಾ ಇದ್ದೀರಾ. ಅಂದರೆ ಅವರಿಗೆ ಕೊಡಲಿಕ್ಕಾಗಿರ್ಬೋದು, ಇಲ್ಲ ಯಾವುದೋ ರೀತಿಲಿ ಅವರಿಗೆ ಅದನ್ನು ಸೇರಿಸುವ ಬಯಕೆ ನಿಮ್ಮದಾಗಿದೆ. ಹಾಗಾಗಿ ಕೆಲವು ವಸ್ತುಗಳನ್ನು ಅವರಿಗೋಸ್ಕರ ಪ್ರೀತಿಯಿಂದ ಕೂಡಿಡ್ತಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ಗುರುವಿನ ಆಶೀರ್ವಾದ ನಿಮ್ಮ ಜೊತೆ ಇರೋದ್ರಿಂದ ನಿಮ್ಮಲ್ಲಿ ಸ್ವಲ್ಪ ಆತ್ಮಸ್ಥೈರ್ಯ ಅನ್ನೋದು ಹೆಚ್ಚಾಗಿದೆ. ಹಾಗೆ ಮುಂದೆ ನಾನು ಎಲ್ಲವನ್ನ ಬಗೆಹರಿಸ್ಕೊಳ್ತೀನಿ, ಎಲ್ಲ ರೀತಿಲೂ ನಾನು ಒಂದು ಜೀವನವನ್ನು ಪರಿವರ್ತನೆ ಮಾಡಿಕೊಂಡು ಮುಂದೆ ಸಾಕ್ತೀನಿ ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವೊಂದು ಸತ್ಯವನ್ನು ಅರಿವು ಮಾಡ್ಕೊಂಡಿದ್ದೀರಾ. ಅಂದರೆ ಒಂದು ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು, ಕೆಲವರು ವಿಚಾರದಲ್ಲೂ ನೀವು ಸತ್ಯವನ್ನು ಅರ್ಥ ಮಾಡಿಕೊಂಡು ಈಗ ಈ ಸಮಯದಲ್ಲಿ ತುಂಬಾ ಬುದ್ಧಿವಂತಿಕೆಯಿಂದ ವ್ಯವಹರಿಸ್ತಾ ಇದ್ದೀರಾ. ಅದರ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ. ಅಂದರೆ ಸತ್ಯದೊಂದಿಗೆ ನಿಮ್ಮ ಬದುಕಿನ ಒಂದು ಹೋರಾಟ ಈ ಸಮಯದಲ್ಲಿ ಶುರುವಾಗಿದೆ. ಖಂಡಿತ ಅದು ನಿಮಗೆ ಒಂದು ನೆಲೆಯನ್ನು ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ 9 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಪರಿವರ್ತನೆ ಸಿಗುತ್ತೆ. ಆದರೆ ಸ್ವಲ್ಪ ನೆಗೆಟಿವ್ ವಿಚಾರಗಳು ನಿಮ್ಮನ್ನು ಕಾಡ್ತವೆ, ಇಲ್ಲ ಕೆಲವರು ನಿಮ್ಮನ್ನು ನಿಂದಿಸ್ತಾ ಇದ್ದಾರೆ, ಇಲ್ಲ ಅಂದರೆ ನೋವು ಕೊಡ್ತಾ ಇದ್ದಾರೆ ಅನ್ನುವ ವಿಚಾರಗಳಿಂದ ನಿಮ್ಮ ಮನಸ್ಸು ಘಾಸಿಗೆ ಒಳಗಾಗುತ್ತೆ. ಆದರೆ ಇಲ್ಲಿ ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋದು ಬೇಡ. ನೀವೆಷ್ಟು ಆತ್ಮಬಲದಿಂದ ಗಟ್ಟಿ ವಿಶ್ವಾಸದಿಂದ ನಿಲ್ತಿರೋ ಆ ಎಲ್ಲ ತೊಡಕುಗಳು ನಿಮ್ಮಿಂದ ದೂರವಾಗ್ತವೆ, ನಿವಾರಣೆ ಆಗ್ತವೆ. ಯಾವುದು ಕೂಡ ಇಲ್ಲಿ ಸ್ಥಿರವಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬೆಂಬಲ ಅಂದರೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅಂದರೆ ಸಮಯ ತಿಳಿಯಾಗತ್ತೆ, ನೀವು ಅಂದ್ಕೊಂಡ ರೀತಿಯಲ್ಲಿ ಅದು ಬದಲಾಗತ್ತೆ. ಒಂದು ಒಳ್ಳೆಯ ವಿಶ್ವಾಸದೊಂದಿಗೆ ನೀವು ಸಾಕ್ತಾ ಇದ್ದೀರಾ ಅಂದರೆ ಖಂಡಿತ ಆ ಒಳ್ಳೆಯದು ಅನ್ನೋದೇ ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಒಂದು ಗೊಂದಲಗಳಿರಲಿ, ಇಲ್ಲಾಂದರೆ ಒಂದು ನೋವಿದೆ ಅನ್ನೋದಾದರೂ ಕೂಡ ನೀವು ಈ ಸಮಯದಲ್ಲಿ ಒಂದು ಸಕಾರಾತ್ಮಕವಾಗಿ ಯೋಚಿಸಬೇಕು, ಯೋಜಿಸಬೇಕು. ನೀವು ಅದರ ಕಡೆ ಎಷ್ಟು ಗಮನ ಕೊಡ್ತಾ ಹೋಗ್ತೀರೋ ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ಬೇಜಾರಲ್ಲಿದ್ದೀರಾ, ಕುಗ್ಗಿದ್ದೀರಾ, ಕೆಲವು ವಿಚಾರಗಳಲ್ಲಿ ಕುಗ್ಗೋದು ಬೇಡ. ಆತ್ಮವಿಶ್ವಾಸದಿಂದ ಎದ್ದು ನಿಲ್ಲಿ, ಮತ್ತು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಕೆಲಸದ ಒಂದು ಪ್ರಾರಂಭವನ್ನು, ಒಂದು ಹೊಸ ಪ್ರಾರಂಭವನ್ನು ಮಾಡಿ. ಯಾಕಂದರೆ ಪ್ರತಿ ರಾತ್ರಿ ಮಲಗಬೇಕಾದ್ರೂ ಇವತ್ತು ಎಷ್ಟು ಒಳ್ಳೆಯದನ್ನು ಮಾಡಿದ್ದೀನಿ ಅಂತೇಳಿ ನೀವು ಕೂಡ್ತಾ ಇದ್ದೀರಾ. ಹಾಗೆ ನನ್ನಿಂದ ಯಾವೆಲ್ಲ ರೀತಿಯಲ್ಲಿ ತಪ್ಪುಗಳಾಯಿತು, ಇಲ್ಲ ನನಗೆ ಯಾವ ರೀತಿ ನೋವುಗಳಾಯಿತು, ಅದನ್ನೆಲ್ಲ ನಾನು ಬಿಟ್ಬಿಡೋಣ ಅನ್ನೋ ರೀತಿಲಿ ನೀವು ಇಗ್ನೋರ್ ಮಾಡ್ತಾಯಿದ್ದೀರಾ. ಈ ಒಂದು ಸಂಕಲ್ಪ ಏನಿದೆ, ಈ ದೃಢ ಸಂಕಲ್ಪ ನಿಮ್ಮನ್ನು ಖಂಡಿತವಾಗಿ ಒಂದು ಉತ್ತಮವಾದ ಜೀವನದ ದಡವನ್ನು ಸೇರಿಸುತ್ತೆ, ಅಂದರೆ ಶಾಂತಿ ಕೊಡುತ್ತೆ, ನೆಮ್ಮದಿ ಫೀಲ್ ಮಾಡುತ್ತೆ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಬಗ್ಗೆ ಒಂದು ಭರವಸೆಯನ್ನು ಮೂಡಿಸಿ ಈ ಸಮಯದಲ್ಲಿ ನೀವೊಂದು ಚೈತನ್ಯದಿಂದ ವ್ಯವಹರಿಸುವಂತೆ ಮಾಡ್ತಾ ಇದೆ ಈ ವಿಶ್ವ. ಒಟ್ಟಾರೆಯಾಗಿ ಪ್ರಕೃತಿ ಕೂಡ ನಿಮಗೆ ಈ ಸಮಯದಲ್ಲಿ ಸಹಕರಿಸ್ತಾ ಇದೆ ಒಂದು ಪಂಚಭೂತಗಳ ಮೂಲಕ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ನೀರನ್ನು ಕುಡಿಬೇಕಾದ್ರೆ ಭಗವಂತನ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀರು ಕುಡಿತಾ ಇದ್ದೀರಾ ಅಂದರೆ ಅದು ಕೂಡ ನಿಮ್ಮನ್ನು ಹೀಲ್ ಮಾಡ್ತಾ ಇದೆ. ನಡೀತಾ ಇದ್ದೀರಾ ಅಂದರೆ ನಡಿಗೆಯಲ್ಲೂ ಕೂಡ, ಆ ನಡೆಯೋ ಸಮಯದಲ್ಲೂ ಕೂಡ ನೀವೊಂದು ಒಳ್ಳೆಯದನ್ನು ಯೋಚಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ ಅಂದರೆ ಅದು ಕೂಡ ನಿಮ್ಮನ್ನು ಹೀಲ್ ಮಾಡ್ತಾ ಇದೆ. ಹಾಗೆ ನೀವು ಈ ಗಾಳಿಯನ್ನು ಸೇವನೆ ಮಾಡ್ತಾ ಇದ್ದೀರಾ ಅಂದರೆ ಈ ಗಾಳಿಯು ಕೂಡ ನಿಮ್ಮನ್ನು, ನಿಮ್ಮ ದುಃಖಗಳನ್ನು, ನಿಮ್ಮ ನೋವುಗಳನ್ನು ಹೀಲ್ ಮಾಡ್ತಾ ಇದೆ. ಈ ಗಾಳಿ ಬೀಸಿದಾಗ ಯಾವ ರೀತಿ ಅನುಭವ ಆಗುತ್ತೆ, ಅದೇ ತಂಗಾಳಿ ಬೀಸಿದಾಗ ಯಾವ ರೀತಿ ಅನುಭವ ಆಗುತ್ತಲ್ಲ, ಆ ರೀತಿ ಫೀಲಲ್ಲಿ ನೀವು ಈ ಸಮಯದಲ್ಲಿ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಬಾಬಾರವರ ಉದಿಯ ಸೇವನೆಯಿಂದ ನಿಮಗೆ ಅನೇಕ ರೀತಿಯ ಪ್ರಯೋಜನಗಳು ಆಗಿದ್ದಾವೆ, ದೈಹಿಕವಾಗಿ, ಮಾನಸಿಕವಾಗಿ. ಅದೇ ರೀತಿ ನೀವು ಬಾಬಾರವರ ಉದಿಯ ಸೇವನೆಯನ್ನು ಮಾಡಿ, ಹಾಗೆ ಧಾರಣೆಯನ್ನು ಮಾಡಿ, ಖಂಡಿತ ದೈಹಿಕ ಮತ್ತು ಮಾನಸಿಕ ಬಾಧೆಗಳು ದೂರವಾಗ್ತವೆ. ಯಾಕಂದರೆ ಸ್ವಯಂ ಆ ಉದಿಯ ಮೂಲಕ ಬಾಬಾರವರು ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ, ಅಂದರೆ ಗುಣಪಡಿಸ್ತಾ ಇದ್ದಾರೆ. ವೈದ್ಯೋ ನಾರಾಯಣೋ ಹರಿಯೋ ಅನ್ನೋ ಹಾಗೆ ಅವರು ಸದಾ ನಿಮ್ಮ ಜೊತೆ ಇರಲಿಕ್ಕೆ ಸಾಧ್ಯವಾಗುತ್ತೆ, ಅಂದರೆ ಕಮ್ಯುನಿಕೇಟ್ ಮಾಡಿಕೊಡುತ್ತೆ ಆ ಉದಿ. ಹಾಗಾಗಿ ಈ ಸಮಯದಲ್ಲಿ ಸಾಯಿಯ ಉದಿಯನ್ನು ನೀವು ಸೇವನೆ ಮಾಡ್ತಾ ಇದ್ದೀರಾ, ಧಾರಣೆ ಮಾಡ್ತಾ ಇದ್ದೀರಾ ಅಂದರೆ ಅದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಪ್ರೊಟೆಕ್ಟ್ ಮಾಡ್ತಾ ಇದೆ. ಒಂದು ದುಷ್ಟರಿಂದಾಗಿರ್ಬೋದು, ಒಂದು ನಕಾರಾತ್ಮಕತೆ ಪ್ರಭಾವದಿಂದಾಗಿರ್ಬೋದು, ಒಂದು ಕೆಟ್ಟ ಊರ್ಜೆಗಳಿಂದ ಒಟ್ಟಾರೆಯಾಗಿ ಈ ಸಮಯದಲ್ಲಿ ರಕ್ಷಣೆ ಮಾಡ್ತಿದೆ. ನೀವು ದೃಢವಾದ ನಂಬಿಕೆಯಿಂದ ಅದನ್ನು ಸೇವನೆ ಮಾಡಿದರೆ ಅದಕ್ಕೋಸ್ಕರ ಆರೋಗ್ಯದಲ್ಲೂ ವೃದ್ಧಿಯನ್ನು ಕಾಣ್ತಾ ಇದ್ದೀರಾ, ಮನೋಬಲ ಬಂದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತಾ ಇದೆ. ನೀವು ಶಿರಡಿಗೆ ಹೋದಾಗ ಯಾರಿಗಾದರೂ ಒಳ್ಳೇದಾಗಲಿ ಅಂತೇಳಿ ಉದಿಯ ಒಂದು ಪ್ಯಾಕೆಟನ್ನು ತಂದು ಕೊಟ್ಟಿದ್ದೀರಾ ಅಂದರೆ ಅದು ನಿಮ್ಮ ಪುಣ್ಯವನ್ನು ಇಮ್ಮಡಿಗೊಳಿಸಿದೆ ಅನ್ನೋ ರೀತಿಯಲ್ಲಿ. ಅಂದರೆ ನಿಮ್ಮ ಬಗ್ಗೆ ಅಷ್ಟೇ ನೀವು ಯೋಚನೆ ಮಾಡಿಲ್ಲ, ಇನ್ನೊಬ್ಬರಿಗೂ ಒಳ್ಳೇದಾಗಲಿ ಅಂತೇಳಿ ಅದನ್ನು ಅವರವರಿಗೂ ಮುಟ್ಟಿಸಿದ್ದೀರಲ್ಲ, ಅದರ ಒಂದು ಪ್ರತಿಫಲವನ್ನು ಕೂಡ ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ತೀರಾ ಒಂದು ಒಳ್ಳೆಯ ಉಡುಗೊರೆಯ ರೂಪದಲ್ಲಿ. ಅಂದರೆ ಸ್ವಯಂ ನೀವು ಬಯಸಿದ ಒಂದು ಜೀವನ ನಿಮಗೆ ಉಡುಗೊರೆಯ ರೂಪದಲ್ಲಿ ಬಾಬಾ ಕರುಣಿಸ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಗುರುವಿನ ಕರುಣೆ, ದಯೆ, ಪ್ರೇಮವನ್ನು ಸಂಪಾದನೆ ಮಾಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಧ್ಯಾನ ಮಾಡಿ, ದೀಪಾರಾಧನೆ ಮಾಡಿ. ನೀವು ಎಷ್ಟು ಬಾಬಾರವರ ಎದುರಿಗೆ ಮಣ್ಣಿನ ಪ್ರಣತೆಗಳನ್ನು ಶ್ರದ್ಧಾ ಸಬೂರಿಯ ಸಂಕೇತವಾಗಿ, ನವವಿಧ ಭಕ್ತಿಗಳ ಸಂಕೇತವಾಗಿ, ಅಂದರೆ 9 ದೀಪಗಳ ರೂಪದಲ್ಲಿ, 2 ದೀಪಗಳ ರೂಪದಲ್ಲಿ ಬೆಳಗ್ತಾ ಹೋಗ್ತಿರೋ ಅಷ್ಟೇ ನಿಮ್ಮ ಜೀವನದಲ್ಲಿರುವ ಒಂದು ನಿಮ್ಮ ಸುತ್ತ ಇರುವ ಒಂದು ನಕಾರಾತ್ಮಕತೆ ಹೀಲಾಗತ್ತೆ, ಒಂದು ಕೆಟ್ಟವರ ಉದ್ದೇಶ ಆ ಅಗ್ನಿಯಲ್ಲಿ ಸುಟ್ಟು ಹೋಗುತ್ತೆ. ಆ ರೀತಿ ನಿಮ್ಮ ಸುತ್ತ ಬಾಬಾ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಆ ದೀಪದ ಬೆಳಗು ನಿಮ್ಮನ್ನಷ್ಟೇ ಅಲ್ಲ, ನಿಮ್ಮ ಮನೆಯನ್ನು, ನಿಮ್ಮ ಕುಟುಂಬವನ್ನು, ನೀವು ಪ್ರೀತಿ ಮಾಡ್ತಾ ಇರುವ ಒಂದು ಜೀವಿಗಳನ್ನಾಗಿರ್ಬೋದು, ಜೀವಗಳನ್ನಾಗಿರ್ಬೋದು ಪ್ರೊಟೆಕ್ಟ್ ಮಾಡುತ್ತೆ ಅನ್ನೋ ರೀತಿಲಿ ಈ ವಿಚಾರ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ದೀಪಾರಾಧನೆ ಖಂಡಿತವಾಗಿಯೂ ನಿಮಗೆ ಫಲ ಕೊಟ್ಟಿದೆ, ಮುಂದೆನೂ ಕೂಡ ಕೊಡುತ್ತೆ. ಈ ಸಮಯದಲ್ಲಿ ನಿಮ್ಮ ಪೂರ್ವಜರನ್ನು ನೆನೆದು ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸಹಾಯ ಮಾಡಿದಿರಲ್ಲ ದಾನ ಧರ್ಮದ ಸೇವೆಯ ರೂಪದಲ್ಲಿ, ಖಂಡಿತವಾಗಿಯೂ ಅದು ಮುಂದಿನ ಕೆಲವೇ ಕೆಲವು ದಿನಗಳಲ್ಲಿ ಒಂದು ಕೆಲಸದಲ್ಲಿ ಅಡೆತಡೆಯಾಗಿ ಆ ಕೆಲಸ ನಿಂತಿತ್ತಲ್ಲ, ಆ ಕೆಲಸ ಮುಂದುವರಿಯೋದರ ಮೂಲಕ ಅವರ ಆಶೀರ್ವಾದವನ್ನು, ಕೃಪೆಯನ್ನು ನೀವು ತಗೊಳ್ತೀರಾ. ಅಂದರೆ ಈ ರೀತಿಯಾಗಿ ನಿಮಗೆ ಪರಿವರ್ತನೆಯಾಗಿ ಸಿಗತ್ತೆ. ಹಾಗೆ ಸಂತಾನದ ರೂಪದಲ್ಲೂ ಕೂಡ ನಿಮಗೆ ಆ ಶುಭ ಸುದ್ದಿ ಬಂದು ತಲುಪುತ್ತೆ. ಅಂದರೆ ನಿಮ್ಮ ಪೂರ್ವಜರ ಆಶೀರ್ವಾದ ನಿಮಗೆ ಸಿಕ್ಕಿದೆ ಅನ್ನೋ ರೀತಿಲಿ ಒಟ್ಟಾರೆಯಾಗಿ ಒಂದು ಕ್ಷಮೆಯನ್ನು ಯಾಚಿಸಿದಿರಾ, ಯಥಾಭಕ್ತಿ, ಯಥಾ ಶ್ರದ್ಧಾ, ಯಥಾ ಯೋಗ್ಯತಾ ಅನುಸಾರವಾಗಿ ಅವರನ್ನು ಸ್ಮರಣೆ ಮಾಡಿ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಚಮತ್ಕಾರ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಶುಭ ಸೂಚನೆಯನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯ ನಿಮ್ಮ ಒಂದು ಅದ್ಭುತವಾದದ್ದನ್ನು ಪಡೆದುಕೊಳ್ಳುವ ಸಮಯ ಅನ್ನೋ ರೀತಿಲಿ ಇಲ್ಲಿ ನಿರೂಪಣೆಗೊಳ್ತಾ ಇದೆ. ಹಾಗಾಗಿ ಮುಂದಿನ ಒಂದು 15 ದಿನಗಳ ಕಾಲ ನೀವೊಂದು ಸೆಲೆಬ್ರೇಟ್ ಮೂಡಲ್ಲಿ ಇರ್ತೀರ. ಒಂದು ದೈವಾರಾಧನೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ಆಗಿರ್ಬೋದು, ಇಲ್ಲ ಶುಭ ಸುದ್ದಿಯನ್ನು ತಗೊಳ್ಳೋದಾಗಿರ್ಬೋದು, ಇಲ್ಲ ಅದನ್ನು ಇನ್ನೊಬ್ಬರಿಗೆ ಕೊಡೋ ಮೂಲಕ ಆಗಿರ್ಬೋದು. ಹಾಗೆ ಒಂದು ಸಂಕಲ್ಪದ ರೀತಿಲಿ ಒಂದು ಸೇವೆಯನ್ನು ನೀವು ಮುಂದಿನ ದಿನಗಳಲ್ಲಿ ಮಾಡ್ತೀರಾ. ಭಯವಿಲ್ಲದೆ ನಾನು ನನ್ನ ಕೈಲಾದ ಒಂದು ಸೇವೆಯನ್ನು ಭಗವಂತನಿಗೆ ಮಾಡೋಣ ಅನ್ನೋ ರೀತಿಲಿ ಒಂದು ವ್ರತವನ್ನಾಗಿರ್ಬೋದು, ಇಲ್ಲ ಅಂದರೆ ಒಂದು ಪೂಜೆಯನ್ನಾಗಿರ್ಬೋದು, ಒಂದು ಸಂಕಲ್ಪವನ್ನಾಗಿರ್ಬೋದು, ಇಲ್ಲ ಯಾವುದೋ ರೀತಿ ಒಂದು ಸೇವೆಯಲ್ಲಿ ನೀವು ನಿಮ್ಮನ್ನು ನಿರತಗೊಳಿಸ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತಿದೆ. ಆ ರೀತಿ ಒಂದು ದೃಢ ಸಂಕಲ್ಪವನ್ನು ಮನಸ್ಸಲ್ಲಿ ಸಜ್ಜುಗೊಳಿಸ್ಕೊಳ್ತಾ ಇದ್ದೀರಾ. ಅಂದರೆ ನಿಮ್ಮನ್ನು ನೀವು ಮೊದಲು ಸಜ್ಜುಗೊಳಿಸ್ಕೊಳ್ತಾ ಇದ್ದೀರಾ, ನಾನು ಇದನ್ನು ಮಾಡೋಣ, ಈ ರೀತಿಯಾಗಿ ಒಂದು ವಾರಗಳ ಕಾಲ ನನ್ನನ್ನು ಈ ರೀತಿ ಒಂದು ಸಂಕಲ್ಪದೊಳಗೆ ತೊಡಗಿಸಿಕೊಳ್ಳೋಣ, ಒಂದು ಧ್ಯಾನ ಆಗಿರ್ಬೋದು, ಒಂದು ಭಜನೆ ಆಗಿರ್ಬೋದು, ಒಂದು ನಾಮಸ್ಮರಣೆ ಆಗಿರ್ಬೋದು, ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಭಗವದ್ಗೀತೆಯ ಪಾರಾಯಣ ಆಗಿರ್ಬೋದು, ಅದರಲ್ಲಿ ನನ್ನನ್ನು ತೊಡಗಿಸಿಕೊಳ್ಳೋಣ ಅನ್ನೋ ರೀತಿಲಿ ನೀವು ಈ ಸಮಯದಲ್ಲಿ ಇದ್ದೀರಾ. ಆದರೆ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಯಾವ ರೀತಿ ಸಿಗ್ತಾ ಇದೆ ಅಂದರೆ, ಒಂದು ಶುಭ ಸೂಚನೆ ನಿಮಗೆ ಆದಷ್ಟು ಬೇಗನೆ 9 ದಿನಗಳಲ್ಲಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ರೆಸೆಂಟ್ ಆಗ್ತದೆ. ಹಾಗೆ ಉಡುಗೊರೆ ಕೂಡ ಕೆಲವರಿಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತಾ ಇದೆ. ಒಟ್ಟಾರೆಯಾಗಿ ಉಡುಗೊರೆಯನ್ನು ನೀವು ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ, ಹಾಗೆ ನಿಮಗೂ ಕೂಡ ಪ್ರತಿಯಾಗಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತಾ ಇದೆ. ಅಮಾವಾಸ್ಯೆ ಕಳೆದ ನಂತರ ಯಾರೆಲ್ಲ ಒಂದು ಬೆಳ್ಳಿಯನ್ನು ಖರೀದಿ ಮಾಡ್ತೀರೋ ಅವರಿಗೆ ಶುಭ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಯಾವುದಾದ್ರೂ ರೀತಿಲಿ ಕಾಲ್ಗೆಜ್ಜೆಯ ರೂಪದಲ್ಲಿ, ಕಾಲು ಬಳೆಯ ರೂಪದಲ್ಲಿ, ಕೈ ಬಳೆಯ ರೂಪದಲ್ಲಿ, ಉಂಗುರದ ರೂಪದಲ್ಲಿ, ಒಂದು ಕಿವಿಗೆ ಹಾಕೊಳ್ಳೋದು ಒಂದು ಓಲೆಯ ರೂಪದಲ್ಲಾಗಿರ್ಬೋದು, ಇಲ್ಲ ಒಂದು ಗುಂಡಿನ ರೂಪದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ಲೋಟ, ಈ ರೀತಿ ದೇವರ ಪಾತ್ರೆಗಳ ರೂಪದಲ್ಲಾದರೂ ನೀವು ಬೆಳ್ಳಿಯನ್ನು ಕೊಂಡ್ಕೊಳ್ತೀರಾ. ಆದರೆ ಕೊಂಡುಕೊಳ್ಳೋದ್ರಿಂದನೂ ತುಂಬ ಒಳ್ಳೆಯದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅದು ನಿಮ್ಮ ಮನಸ್ಸನ್ನು ಶಾಂತವಾಗಿಡುತ್ತೆ, ಹಾಗೆ ಪ್ರಸನ್ನತೆಯಿಂದ ನಿಮ್ಮ ವಿಚಾರಗಳಲ್ಲಿ ನೀವು ಮುಂದುವರಿಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ನೀವು ಯಾರಿಗಾದರೂ ಬೆಳ್ಳಿಯನ್ನು ಗಿಫ್ಟ್ ಕೊಡ್ಬೋದು, ಇಲ್ಲ ಅಂದರೆ ನೀವೇ ಖರೀದಿ ಮಾಡಿ ಅದನ್ನು ತರಿಸ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ನೀವು ಅಮಾವಾಸ್ಯೆಯ ನಂತರ ಬೆಳ್ಳಿಯ ಖರೀದಿಯನ್ನು ಮಾಡಿ. ಗ್ರಹಣ ಇದೆ, ಅಮಾವಾಸ್ಯೆ ಇದೆ ಅಂತೇಳಿ ಭಯಪಡೋದು ಬೇಡ. ಅವುಗಳನ್ನು ಒಂದು ಸಂಭ್ರಮದ ಆಚರಣೆಯ ರೀತಿಯಲ್ಲಿ ನೀವು ನಿಮ್ಮ ಜೀವನದಲ್ಲಿ ತೊಡಗಿಸ್ಕೊಳ್ಳುವ ರೀತಿಯಲ್ಲಿ ನೀವು ಸಂಕಲ್ಪ ಮಾಡಿದ್ದೀರಾ, ಅದೇ ಸಂಕಲ್ಪದಲ್ಲಿ ನೀವು ಮುಂದುವರಿತಿದ್ದೀರಾ. ಹಾಗಾಗಿ ಈಗ ಅಮಾವಾಸ್ಯೆ ಬಂದಾಗ ಆಗಿರ್ಬೋದು, ಹುಣ್ಣಿಮೆ ಬಂದಾಗ ಆಗಿರ್ಬೋದು, ಗ್ರಹಣಗಳು ಬಂದಾಗ ನಿಮ್ಗೆ ಯಾವುದೇ ರೀತಿ ಭಯ ಆಗ್ತಾ ಇಲ್ಲ. ಹೆಚ್ಚಾಗಿ ಆತ್ಮವಿಶ್ವಾಸ ಆ ಸಮಯದಲ್ಲಿ ಮೂಡ್ತಾ ಇದೆ. ಏರಿಳಿತಗಳು ಕಂಡರೂ ಕೂಡ ಕುಟುಂಬದಲ್ಲಿ ಇಲ್ಲ ಒಂದು ರೀತಿಯ ನಿಮ್ಮಲ್ಲೇ ಆಗಿರ್ಬೋದು, ಅದನ್ನು ಸುಧಾರಿಸಿಕೊಳ್ಳುವಂತಹ ವ್ಯಕ್ತಿತ್ವ ಈಗ ನಿಮ್ಮಲ್ಲಿ ವಿಶೇಷವಾಗಿದೆ. ಅಂದರೆ ಗುರುವಿನ ಶರಣದಲ್ಲಿದ್ದೀರಾ, ಆ ಗುರುವಿನ ಬಲ ನಿಮ್ಮ ಜೊತೆಗಿರೋದ್ರಿಂದ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಮ್ಯಾನಿಫೆಸ್ಟ್ ಮಾಡಿದರೆ ಖಂಡಿತವಾಗಿಯೂ ಆ ಇಚ್ಛೆ ಪೂರ್ಣಗೊಳ್ಳುತ್ತೆ. ಹಾಗಾಗಿ ಈ ಅಮಾವಾಸ್ಯೆ ಆಗಿರ್ಬೋದು, ಹಾಗೆ ಈ ಗ್ರಹಣದ ಸಮಯ ಆಗಿರ್ಬೋದು, ಆ ಸಮಯವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಭಯ ಪಡೋದಕ್ಕಿಂತ ಅದು ಒಂದು ಆಧ್ಯಾತ್ಮಿಕವಾಗಿ ಪರಿವರ್ತನೆಗೊಳ್ಳಲಿಕ್ಕೆ, ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ, ಇಲ್ಲ ಒಂದು ನಾಮಸ್ಮರಣೆ ಮಾಡ್ತೀರಾ ಅಂದರೆ ಅದರ 10ರಷ್ಟು ಆ ದಿನ ನಿಮಗೆ ಅದರ ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಆ ದಿನ ನೀವು ಒಂದು ದಿನದ ಸಂಕಲ್ಪದ ರೀತಿಯಲ್ಲಿ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ. ಗುರುವಿನ ನಾಮಸ್ಮರಣೆ ಆಗಿರ್ಬೋದು, ಸಾಯಿ ಗಾಯತ್ರಿ ಮಂತ್ರ ಆಗಿರ್ಬೋದು, ಈ ರೀತಿಯಾಗಿ ನೀವು 33 ಬಾರಿ ಬರೆಯೋದಾಗಿರ್ಬೋದು, ಅದನ್ನು ಓದೋದಾಗಿರ್ಬೋದು ಮಾಡಿ ಒಂದು ಇಚ್ಛೆಯನ್ನು ನೀವು ಹೇಳ್ಕೊಳ್ಳಿ. ಇಲ್ಲ ಒಂದು ಸಮಸ್ಯೆಯಿಂದ ಹೊರಗೆ ಬರುವ ವಿಚಾರವನ್ನು ನೀವು ಸಂಕಲ್ಪ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡಿ. ಖಂಡಿತ 9 ದಿನಗಳ ಒಳಗೆ ನಿಮ್ಮ ಇಚ್ಛೆ ಈಡೇರುತ್ತೆ ಅನ್ನೋ ರೀತಿಲಿ, ಅಮಾವಾಸ್ಯೆ ಕಳೆದು 9 ದಿನಗಳ ಒಳಗೆ ನಿಮ್ಮ ಇಚ್ಛೆ ಈಡೇರುತ್ತೆ, ಒಂದು ಸಮಸ್ಯೆಯಿಂದ ನೀವು ಹೊರಗೆ ಬರ್ತೀರಾ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ನೀವು ಎಷ್ಟೊಂದು ಗುರುವಿನ ಸಾನ್ನಿಧ್ಯಕ್ಕೆ ಅಂದರೆ ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಗುರುವಿನ ಬಲ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಗ್ರಹಗತಿಗಳು ಕೂಡ ಸಮತೋಲನದಲ್ಲಿ ಇರ್ತವೆ. ಯಾಕಂದರೆ ಆ ಗುರುವಿನ ಬಲ ಆಗಿರ್ಬೋದು, ರಕ್ಷಣೆ ಆಗಿರ್ಬೋದು, ಮಾರ್ಗದರ್ಶನ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಅವರ ಉಪದೇಶಗಳ ಮೇರೆಗೆ ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ಮೂಡಿರೋದ್ರಿಂದ ನಿಮಗೆ ಯಾವುದೇ ರೀತಿ ಒಂದು ಗ್ರಹಗಳ ಕಾಟ ಇರೋದಿಲ್ಲ. ಹಾಗೆ ಗ್ರಹಣದ ಫಲ ಕೂಡ ನಿಮಗೆ ಒಳ್ಳೆಯದೇ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಜಾತಿ ಭೇದ ಭಾವ ಮನಸ್ಸಲ್ಲಿ ಮೂಡಿಸಿಕೊಳ್ಳದೆ ದೈವಶಕ್ತಿಯನ್ನು ಆರಾಧನೆ ಮಾಡಿ. ನೀವು ಎಷ್ಟು ದೃಢವಾದ ವಿಶ್ವಾಸದೊಂದಿಗೆ ಶಕ್ತಿಯನ್ನು ನಂಬ್ತಿರೋ ಆ ಶಕ್ತಿ ಕೂಡ ನಿಮ್ಮನ್ನು ಅದೇ ರೀತಿ ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ದೇವಿಯ ಆಶೀರ್ವಾದ ಕೂಡ, ಹಾಗೆ ಶಿವನ ಆಶೀರ್ವಾದ ಕೂಡ ಈ ಸಮಯದಲ್ಲಿ ನಿಮ್ಮ ಒಳಗೆ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಹೋರಾಟದ ಮನೋಭಾವದಿಂದ ನೀವೇನು ಪಡ್ಕೊಳ್ಬೇಕು ಅಂತ ಇದ್ರೆ ಅದನ್ನು ಪಡ್ಕೊಳ್ತೀರಾ. ಹಾಗೆ ಧೈರ್ಯವಾಗಿ ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸ್ತೀರಾ. ಅಂದರೆ ಶಿವ ಮತ್ತು ಶಕ್ತಿಯ ಎರಡೂ ರೂಪ ನೀವೇ ಆಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಹಾಗಾಗಿ ಧೈರ್ಯ ನಿಮ್ಮಲ್ಲಿ ತುಂಬಾ ಇದೆ. ಆದರೆ ಎಲ್ಲೋ ಒಂದು ರೀತಿಯಲ್ಲಿ ನಿರಾಸೆ ಆಗಿರ್ಬೋದು, ಇಲ್ಲ ಆ ಸಮಯದ ಒಂದು ಒತ್ತಡ ಆಗಿರ್ಬೋದು ನಿಮ್ಮನ್ನು ಖಿನ್ನತೆಗೆ ಜಾರಿಸುತ್ತೆ. ಆದರೆ ಮರುಕ್ಷಣ ನಾನು ಕೂಡ ಎಲ್ಲ ರೀತಿಯ ಒಂದು ವಿಚಾರಗಳಲ್ಲಿ ಪರಿವರ್ತನೆ ತಂದ್ಕೊಳ್ಬಲ್ಲೆ ಅನ್ನುವ ಒಂದು ಆತ್ಮವಿಶ್ವಾಸ ಮತ್ತೆ ನಿಮ್ಮಲ್ಲಿ ಜಾಗೃತ ಆಗತ್ತೆ. ಇದಕ್ಕೆ ಕಾರಣ ಗುರುವಿನ ಆಶೀರ್ವಾದ, ಬಲ, ಹಾಗೆ ನೀವು ಮಾಡ್ತಾ ಇರುವ ಸೇವೆಗಳು, ಅವುಗಳು ನಿಮ್ಮನ್ನು ಒಂದು ರೀತಿಯಲ್ಲಿ ಹೀಲ್ ಮಾಡ್ತಾ ಇದ್ದಾವೆ, ಹಾಗೆ ಪ್ರೊಟೆಕ್ಟ್ ಕೂಡ ಮಾಡ್ತಾ ಇದ್ದಾವೆ. ಹಾಗಾಗಿ ನೀವು ದೀಪಾರಾಧನೆ ಮಾಡ್ತಾ ಇದ್ದೀರಿ ಅಂದರೆ ಆ ಸೇವೆಯಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ. ಹಾಗಾಗಿ ಆ ಸೇವೆಯನ್ನು ನೀವು ಮುಂದುವರಿಸ್ತಾನೆ ಇದ್ದೀರಾ. ಆ ಸೇವೆಯನ್ನು ನೀವು ಎಷ್ಟು ಮುಂದುವರಿಸ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಬೆಳಕು ಮೂಡ್ತಾ ಹೋಗುತ್ತೆ, ಕತ್ತಲೆ ಅಳಿತಾ ಹೋಗುತ್ತೆ. ಯಾಕಂದರೆ ಗುರುವಿನ ಒಂದು ಕಿರಣ ನಿಮ್ಮ ಒಂದು ಜೀವನದ ಮೇಲೆ ಬಿದ್ದಿದೆ ಅಂದರೆ ಅದು ಬೆಳಕೆ ಇದ್ದ ಹಾಗೆ, ಅದು ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕತ್ತಲೆಗಳಿಂದ ನಿಮ್ಮನ್ನು ಮುಕ್ತಗೊಳಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಈ ಸಮಯದಲ್ಲಿ ರೆಸಲ್ಟ್ ಆಗ್ತದೆ. ಹಾಗಾಗಿ ದೀಪಾರಾಧನೆಯನ್ನು ನೀವು ಎಷ್ಟು ಈಗ ನವರಾತ್ರಿ ಬರೋದ್ರಿಂದ ಆ ನವರಾತ್ರಿಯ ಸಮಯದಲ್ಲಿ ನೀವು ಹೆಚ್ಚು ದೀಪಾರಾಧನೆಯನ್ನು ಮಾಡಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಇರುವ ಅನೇಕ ರೀತಿಯ ಗೊಂದಲಗಳಿಂದ, ಸಮಸ್ಯೆಗಳಿಂದ ಆಧ್ಯಾತ್ಮಿಕವಾಗಿ ನೀವು ಹೀಲಾಗ್ತೀರಾ. ಈ ಸಮಯದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನೀವು ಸ್ವಲ್ಪ ಒತ್ತಡದಲ್ಲಿದ್ದೀರಾ, ಕೆಲಸ ಜಾಸ್ತಿ ಆಗಿರ್ಬೋದು, ಇಲ್ಲಾಂದರೆ ಯಾರೋ ಒಂದು ರೀತಿಯಲ್ಲಿ ಕಿರಿಕಿರಿ ಮಾಡ್ತಾ ಇದ್ದಾರೆ, ಇಲ್ಲ ಒಂದು ಸಮಸ್ಯೆ ಕಾಡ್ತಾ ಇದೆ, ಇಲ್ಲ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ತಗೊಳಕ್ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಕೆಲವು ಒತ್ತಡಗಳಿದ್ದಾವೆ. ಒತ್ತಡಕ್ಕೆ ಜಾರಿಸುವ ಬದಲು ನಿಮ್ಮನ್ನು ನೀವು ಆ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ದೈವಶಕ್ತಿಗೆ ಒಂದು ದೀಪಾರಾಧನೆ ಮಾಡಿ ಖಂಡಿತವಾಗಿಯೂ ಬಲ ಸಿಗುತ್ತೆ. ಹಾಗೆ ನೀವು ಬಾಬಾರವರ ಮಂದಿರಕ್ಕೆ ಭೇಟಿ ಕೊಡೋದ್ರಿಂದ ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಬಹಳನೇ ಕೆಲಸ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಈ ವಾರದಲ್ಲಿ ಅಮಾವಾಸ್ಯೆ ಆಗಿರ್ಬೋದು, ಅಮಾವಾಸ್ಯೆಯ ನಂತರ ಆಗಿರ್ಬೋದು, ನೀವು ಕಾಲಭೈರವೇಶ್ವರನ ದರ್ಶನ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಹಾಗಾಗಿ ಈ ವಾರದಲ್ಲಿ ನೀವು ಯಾವುದಾದ್ರೂ ಒಂದು ತಿನ್ನುವ ಪದಾರ್ಥವನ್ನು ನಾಯಿಗೆ ಕೊಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದರಲ್ಲೂ ಕಪ್ಪು ನಾಯಿ ಆದರೆ ಇನ್ನೂ ಒಳ್ಳೆಯದು. ಈ ಸಮಯದಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಪರಿವರ್ತನೆಯಾಗಿದೆ. ಹಾಗಾಗಿ ಒಂದು ಪ್ರೀತಿ, ಅನುರಾಗ, ನಂಬಿಕೆ ಅನ್ನೋದು ಮೂಡಿದೆ. ಇದು ನಿಮ್ಮ ಜೀವನದಲ್ಲಿ ಒಂದು ಭರವಸೆಯನ್ನು ತಂದಿದೆ. ಇದು ಹೀಗೆ ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿಲಿ, ಶಾಶ್ವತವಾಗಿರಲಿ ಅಂತೇಳಿ, ಸ್ಥಿರವಾಗಿರಲಿ ಅಂತೇಳಿ ನೀವು ಬಯಸ್ತಾ ಇದ್ದೀರಾ. ನಿಮ್ಮ ತಾಳ್ಮೆಗೆ, ನಿಮ್ಮ ಪ್ರಾರ್ಥನೆಗೆ, ನಿಮ್ಮ ಒಂದು ಒಳ್ಳೆಯತನಕ್ಕೆ ಸಿಕ್ಕ ಒಂದು ಬೆಲೆಯಾಗಿದೆ ಇದು. ಈ ಸಮಯದಲ್ಲಿ ಇದರ ಖುಷಿ ಈ ಸಮಯದಲ್ಲಿ ನಿಮಗಿದೆ.
ಮಕ್ಕಳು ದೂರ ಹೋಗ್ತಾ ಇದ್ದಾರೆ, ಇಲ್ಲ ದೂರ ಇದ್ದಾರೆ ಎನ್ನುವ ಸ್ವಲ್ಪ ನೋವು ಇದೆ ನಿಮಗೆ. ಆದರೂ ಕೂಡ ಅವರ ಒಂದು ಒಳ್ಳೆಯ ರೀತಿಯ ಒಂದು ಯೋಗಕ್ಷೇಮಕ್ಕೆ ಪ್ರಾರ್ಥನೆ ಮಾಡ್ತಾಯಿದ್ರೆ ಆ ಬ್ಲೆಸ್ಸಿಂಗ್ ಅವರಿಗೆ ನಿರಂತರವಾಗಿ ಸಿಗ್ತಾನೆ ಇರುತ್ತೆ. ಅದಕ್ಕೆ ಮೂಲ ನೀವೇ ಆಗಿದ್ದೀರಿ. ಅಂದರೆ ನೀವು ಅವರಿಗೋಸ್ಕರ ಯಾವೆಲ್ಲ ರೀತಿಯಲ್ಲಿ ಒಂದು ಪೂಜೆ, ಸೇವೆ, ಒಂದು ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀರೋ ಅದು ಸಕಾರಾತ್ಮಕ ಊರ್ಜೆಗಳೊಂದಿಗೆ ಅವ್ರ ಹತ್ರ ಸಾಗಿ ಅವರನ್ನು ರಕ್ಷಣೆ ಮಾಡ್ತಾ ಇದೆ, ಬಲ ತುಂಬ್ತಾ ಇದೆ. ಹಾಗೆ ಅವರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಪ್ರೇರಣೆ ನೀವು ಒಂದು ರೀತಿಲಿ ಆಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಶ್ಚಿಂತೆಯಿಂದ ನಿಮ್ಮ ಕೆಲಸ ನೀವು ಮಾಡಿ, ಹಾಗೆ ಅವರ ಒಂದು ಅಭಿವೃದ್ಧಿಗೋಸ್ಕರ ಅವರು ಶ್ರಮಿಸ್ತಾ ಇದ್ದಾರೆ. ಗುರುವಿನ ಕರುಣೆ, ದಯೆ, ಪ್ರೇಮ ಹಾಗೆ ರಕ್ಷಣೆ ಸದಾ ನನ್ನ ಮಕ್ಕಳ ಮೇಲೆ ಇರಲಿ ಅನ್ನೋ ರೀತಿಲಿ ನೀವು ಏನು ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರೋ ಅದು ಖಂಡಿತವಾಗಿಯೂ ಇದೆ. ಗುರುವಿನ ಬಲ ನಿಮ್ಮ ಜೊತೆಗೂ ಇದೆ, ನಿಮ್ಮ ಮಕ್ಕಳ ಜೊತೆಗೂ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಪರಿವರ್ತನೆ ನಿಮಗೆ ಸಿಗ್ತಾ ಇರೋದು ಈ ಸಮಯದಲ್ಲಿ. ಇಲ್ಲಿ ಯಾರು ನಿಮ್ಮನ್ನು ನೋಯಿಸ್ತಾ ಇದ್ದಾರೆ, ಇಲ್ಲ ನಿಮ್ಮಿಂದ ಯಾರಿಗೋ ನೋವಾಗ್ತಾ ಇದೆ ಅಂದರೆ ಅದು ಒಂದು ಕರ್ಮ. ಅಂದರೆ ಕರ್ಮ ಮರಳಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಒಂದು ವಿಚಾರ ರೆಸನೇಟ್ ಆಗ್ತದೆ. ಅಂದರೆ ನಾವು ಕೊಟ್ಟದ್ದೇ ನಮಗೆ ಮರಳಿ ಸಿಗುತ್ತೆ ಅನ್ನೋ ರೀತಿಲಿ. ಹಾಗೆ ಇಲ್ಲಿ ಪ್ರೇಮದ ವಿಚಾರದಲ್ಲಿ ಕೆಲವರು ಪರಿವರ್ತನೆಗಾಗಿ ಬಯಸ್ತಾ ಇದ್ದಾರೆ. ಅದು ಗಂಡ ಹೆಂಡತಿಯ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ತಂದೆ ತಾಯಿಯ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ಒಂದು ಅಣ್ಣ ತಮ್ಮಂದರ ವಿಚಾರ, ಹೀಗೆ ಈ ರೀತಿಯ ವಿಚಾರದಲ್ಲಿ ಒಂದು ಪ್ರೀತಿಯನ್ನು ಹಾಗೆ ಒಂದು ಸಂಪರ್ಕ ಅಂದರೆ ಅವ್ರ ಜೊತೆ ಒಂದು ಕಮ್ಯುನಿಕೇಟನ್ನು ಬಯಸ್ತಾ ಇದ್ದಾರೆ ಸಂದರ್ಭದಲ್ಲಿ. ಆದರೆ ಇಲ್ಲಿ ನಿಮ್ಮ ಪರವಾಗಿ ಕೆಲವು ಕರ್ಮಗಳು ಕೆಲಸ ಮಾಡ್ತಾ ಇದ್ದಾವೆ. ಅಂದರೆ ಸ್ವಲ್ಪ ಅಂತರ ಆಗ್ತಾ ಇದೆ, ಸ್ವಲ್ಪ ಅಲ್ಲಿ ಏನಾದರೂ ವೈಮನಸ್ಸು ಉಂಟಾಗಿದೆ ಅಂದರೆ ಅಲ್ಲಿ ನೀವು ಏನೋ ಒಂದು ಪಾಠ ಕಲಿತಿದ್ದೀರಾ, ಇಲ್ಲ ಯಾವುದೋ ಒಂದು ರೀತಿಲಿ ಹೀಲ್ ಆಗ್ತಾ ಇದ್ದೀರಾ. ಹಾಗಾಗಿ ಧೃತಿಗೆಡಬೇಡಿ, ಪರಿವರ್ತನೆ ಸಿಕ್ಕೇ ಸಿಗುತ್ತೆ. ಅಂದರೆ ಇದೇ ಸ್ಥಿತಿ ಸ್ಥಿರವಾಗಿ ನಿಲ್ಲೋದಿಲ್ಲ, ಬದಲಾವಣೆ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ನಿಮ್ಮ ಪ್ರಾರ್ಥನೆ ಹೀಗೆ ಮುಂದುವರಿತಾನೆ ಇರಲಿ. ಒಂದು ಒಳ್ಳೆಯದನ್ನು ನೀವು ಬೇಕು ಅಂತ ಹೇಳಿ ಪಡ್ಕೊಳ್ಳೋಕ್ಕೋಸ್ಕರ ಪ್ರಯತ್ನಿಸ್ತಾ ಇದ್ದೀರಾ, ಶ್ರದ್ಧೆಯೊಂದಿಗೆ ಆ ವಿಚಾರವನ್ನು ಗುರುವಿನಲ್ಲಿ, ದೈವಶಕ್ತಿಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ ಅಂದರೆ ಅಲ್ಲಿ ನಿಮಗೆ ಬಲವಾದ ಒಂದು ತಿರುವು ಸಿಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಲ್ಲಿಯವರೆಗೂ ಸ್ವಲ್ಪ ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳಿ. ನೀವು ಖಂಡಿತವಾಗಿಯೂ ಒಂದು ಬದಲಾವಣೆಯನ್ನು ಸಂತೋಷದ ರೀತಿಯಲ್ಲಿ ಪರಿವರ್ತನೆ ಪಡ್ಕೊಳ್ತೀರಾ. ಅದರಿಂದ ನಿಮ್ಮ ಮನಸ್ಸು ಸಮಾಧಾನವಾಗುತ್ತೆ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಒಂದು ಕ್ಲಾರಿಟಿ ಸಿಗತ್ತೆ. ಅಂದರೆ ನಿಮಗಿದ್ದ ಅನೇಕ ರೀತಿಯ ಗೊಂದಲಗಳು ಆದಷ್ಟು ಬೇಗನೆ ನಿವಾರಣೆ ಆಗ್ತವೆ. ಹಾಗೆ ಗುರುವಿನ ದಯೆ ಎಷ್ಟರ ಮಟ್ಟಿಗೆ ನಿಮ್ಮ ಮೇಲೆ ಇದೆ ಈ ಸಂದರ್ಭದಲ್ಲಿ ಅಂದರೆ ನೀವೊಂದು ಹೊಸ ಹೊಸ ಪರಿವರ್ತನೆಗಳನ್ನು ತಗೊಳ್ತಾ ಇದ್ದೀರಾ. ಅಂದರೆ ನಿಮ್ಮನ್ನಾಗಿರ್ಬೋದು, ನಿಮ್ಮ ಒಂದು ಯೋಜನೆಗಳನ್ನಾಗಿರ್ಬೋದು, ನಿಮ್ಮಲ್ಲಿರುವ ಒಂದು ಒಳ್ಳೆಯ ಪ್ರತಿಭೆಯನ್ನಾಗಿರ್ಬೋದು ಮೂಲೆ ಗುಂಪಾಕಿಸಿದ್ರೆ, ಆದರೆ ಈ ಸಮಯದಲ್ಲಿ ಅವುಗಳಿಗೆ ಒಂದು ಹೊಸ ಚೈತನ್ಯವನ್ನು ನೀಡಿದ್ದೀರಾ. ಅಂದರೆ ನೀವು ನಿಮ್ಮಲ್ಲಿರುವ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ಹೊರಗಾಕಿ ಕೆಲವು ವಿಚಾರಗಳಲ್ಲಿ ಒಂದು ಮುಂದುವರೆದಿದ್ದೀರಾ. ಅಂದರೆ ಅದು ವ್ಯಾಪಾರದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ಕಲಿಕೆಯ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ನಿಮ್ಮಲ್ಲೇ ನೀವು ಒಂದು ಆತ್ಮವಿಶ್ವಾಸವನ್ನು ತುಂಬಿಸ್ಕೊಂಡು ಬಹಳ ಬದಲಾವಣೆಯನ್ನು ಹೊಂದಿದ್ದೀರಾ ಈ ಸಮಯದಲ್ಲಿ. ಆ ರೀತಿಯ ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಇದು ನಿಮ್ಮನ್ನು ಒಂದು ವಿಶೇಷವಾದ ಉತ್ತಮವಾದ ಹಾಗೆ ಒಂದು ನೆಮ್ಮದಿಯ ಜೀವನಕ್ಕೆ ಕಾಲಿಡುವಂತೆ ಮಾಡ್ತಾ ಇದೆ. ವ್ಯಾಪಾರದಲ್ಲಿ ಆರ್ಥಿಕ ಸ್ಥಿತಿಗತಿಗಳು ಚೆನ್ನಾಗಿ ಆಗಬೇಕು ಅಂತೇಳಿ ಯಾವೆಲ್ಲ ರೀತಿಯಲ್ಲಿ ಗುರುವಿನಲ್ಲಿ ಸಮರ್ಪಣೆಯಾಗಿದ್ದೀರಾ, ಒಂದು ಕರ್ಮದ ಯೋಜನೆಗಳ ಜೊತೆ ಕಮ್ಯುನಿಕೇಟ್ ಮಾಡ್ಕೊಂಡಿದ್ದೀರಲ್ಲ, ಅಲ್ಲಿ ನಿಮಗೆ ತಿರುವು ಸಿಗ್ತಾ ಇದೆ. ಅಂದರೆ ಈಗ ಈಗ ನಿಮ್ಮನ್ನು ಒಂದು ವಿಶೇಷವಾದ ದಾರಿಗೆ ಆಯ್ಕೆ ಮಾಡಿಕೊಂಡಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಆ ವಿಶೇಷವಾದ ಒಂದು ದಾರಿ ನಿಮ್ಮ ಒಂದು ಯೋಜನೆಯಾಗಿದೆ, ಅಂದರೆ ಬುದ್ಧಿವಂತಿಕೆಯಾಗಿದೆ. ಅದರ ಪ್ರಕಾರ ನೀವು ಆರ್ಥಿಕವಾಗಿ ಸಬಲರಾಗ್ತೀರಾ, ಸಫಲತೆಯನ್ನು ಪಡ್ಕೊಳ್ತೀರಾ. ಅಂದರೆ ಹಣವನ್ನು ಹೇಗೆ ಖರ್ಚು ಮಾಡಬೇಕು, ಯಾವ ರೀತಿ ಅದನ್ನು ಉಳಿಸ್ಬೇಕು, ಅದಕ್ಕೆ ಯಾವ ರೀತಿ ಗೌರವವನ್ನು ಕೊಡಬೇಕು ಅನ್ನೋ ರೀತಿಲಿ ನೀವು ಪರಿವರ್ತನೆ ಆಗಿದ್ದೀರಾ ಈ ಸಮಯದಲ್ಲಿ. ಅಂದರೆ ದುಂದು ವೆಚ್ಚದ ಲೆಕ್ಕಾಚಾರವೇ ಇಲ್ಲ ನಿಮ್ಮ ಈ ಮನಸ್ಸಿನಲ್ಲಿ ಈ ಸಮಯದಲ್ಲಿ. ಹನಿ ಹನಿ ಗೂಡಿದರೆ ಹಳ್ಳ ಅನ್ನುವ ರೀತಿಲಿ ಒಂದೊಂದೇ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣವನ್ನು ಕೂಡಿಡ್ತಾ ಇದ್ದೀರಾ ಮುಂದಿನ ಒಂದು ಒಳ್ಳೆಯ ಉದ್ದೇಶವನ್ನು ನೀವು ಯೋಜಿಸಿ ಯೋಚನೆ ಮಾಡಿಕೊಂಡು. ಹಾಗಾಗಿ ಖಂಡಿತವಾಗಿ ಅದು ನಿಮ್ಮ ಒಂದು ಒಳ್ಳೆಯ ಸಮಯವಾಗಿ ಬದಲಾಗುತ್ತೆ. ಸಮಯಕ್ಕೆ ಸರಿಯಾಗಿ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಅಂದರೆ ಅದು ಇನ್ಯಾವುದೋ ರೀತಿಲಿ ಅನವಶ್ಯಕವಾಗಿ ಖರ್ಚಾಗೋದಿಲ್ಲ, ಯಾಕಂದರೆ ಅದರ ಉದ್ದೇಶವೇ ಒಳ್ಳೆಯದಿದೆ. ಹಾಗಾಗಿ ನೀವು ಸೇವೆಯನ್ನು ಮಾಡ್ತಾ ಇದ್ದೀರಾ, ಅದ್ರ ಜೊತೆ ನಿಮ್ಮ ಕೈಲಾದ ಒಂದು ಹಣವನ್ನು ಕೂಡೂ ಇಡ್ತಾ ಇದ್ದೀರಾ, ಅದ್ರ ಜೊತೆ ನೀವು ನಿಮ್ಮನ್ನು ಪ್ರಾಮಾಣಿಕ ಪ್ರಯತ್ನದ ಶ್ರದ್ಧೆಯಿಂದ ಒಯ್ತಾ ಇದ್ದೀರಾ. ಒಟ್ಟಾರೆಯಾಗಿ ಈ ಕರ್ಮ ನಿಮ್ಮನ್ನು ಕಮ್ಯುನಿಕೇಟ್ ಯಾವ ರೀತಿ ಮಾಡಿದೆ ಈ ಸಂದರ್ಭದಲ್ಲಿ ಅಂದರೆ, ನೀವು ಬಯಸಿದ ರೀತಿಯಲ್ಲಿ ನಿಮ್ಮ ಜೀವನ ಪರಿವರ್ತನೆ ಆಗ್ತದೆ. ಹಾಗೆ ನೀವು ಯಾವ ರೀತಿ ಒಂದು ವಿಚಾರದಲ್ಲಿ ಒಂದು ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಿ ಈ ಸಂದರ್ಭದಲ್ಲಿ ಅದು ನಿಮ್ಮಿಂದ ಸಾಧ್ಯವಾಗ್ತದೆ. ಹಾಗೆ ನೀವು ಮಾಡ್ತಾ ಇರುವ ಒಂದು ದೀಪಾರಾಧನೆ ಆಗಿರ್ಬೋದು, ಹಾಗೆ ಬಾಬಾರವರ ಉದಿಯ ಸೇವನೆ ಆಗಿರ್ಬೋದು, ಹಾಗೆ ಧಾರಣೆ ಆಗಿರ್ಬೋದು, ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಪ್ರೊಟೆಕ್ಟ್ ಮಾಡ್ತಾಯಿದೆ. ಹಾಗೆ ನಿಮ್ಮಲ್ಲಿರುವ ಒಂದು ಬ್ಯಾಡ್ ಕರ್ಮವನ್ನು ರಿಮೂವ್ ಮಾಡ್ತಾಯಿದೆ, ಹಾಗೆ ಗುಡ್ ಕರ್ಮವನ್ನು ನಿಮ್ಮ ಜೊತೆ ಜೋಡಿಸ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಒಂದು ವಿಶ್ವದ ಎನರ್ಜಿ ಕೂಡ ನಿಮಗೆ ಪ್ರತಿಸ್ಪಂದಿಸ್ತಾ ಇದೆ. ಹಾಗಾಗಿ ನಿಮ್ಮಿಂದ ಕೆಲವು ಒಳ್ಳೆಯ ಸೇವೆಗಳಾಗ್ತಾ ಇರೋದು, ಅಂದರೆ ಒಂದು ಗಿಡವನ್ನು ಪಾಲನೆ ಪೋಷಣೆ ಮಾಡಿ ಬೆಳೆಸ್ತಾ ಇದ್ದೀರಾ, ಅದರ ಹೂಗಳನ್ನು ಕಂಡು ಖುಷಿ ಆಗ್ತಾ ಇದೆ, ಖುಷಿ ಪಡ್ತಾ ಇದ್ದೀರಾ, ಕಣ್ಗಳನ್ನು ತುಂಬಿಕೊಳ್ತಾ ಇದ್ದೀರಾ, ಅದರ ಸುವಾಸನೆಯಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ. ಅಂದರೆ ಇದು ಪ್ರಕೃತಿ ನಿಮ್ಮ ಜೊತೆ ಕಮ್ಯುನಿಕೇಟ್ ಆಗುವ ಸೂಚನೆಯನ್ನು ಕೊಡ್ತಿದೆ. ಇದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗೋದ್ರ ಜೊತೆಗೆ ನಿಮ್ಮಲ್ಲೇ ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಹಾಗೆ ಗುಡ್ ಕರ್ಮ ಕೂಡ ಜೋಡಣೆ ಮಾಡಿಕೊಡುತ್ತೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಇಷ್ಟು ಗೊಂದಲಗಳಿವೆ ಕೆಲವರ ಎನರ್ಜಿಯ ಪ್ರಕಾರ. ಆ ಗೊಂದಲಗಳ ನಿವಾರಣೆಗೋಸ್ಕರ ನೀವು ಪ್ರಾರ್ಥನೆ ಮಾಡ್ತಿದ್ದೀರಾ, ಖಂಡಿತ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗತ್ತೆ. ಹಾಗೆ ಕೆಲವರು ದೃಢ ವಿಶ್ವಾಸದಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನಿಮ್ಮ ಒಂದು ಬ್ಯಾಡ್ ಕರ್ಮದ ಪ್ರಕಾರ ನಿಮಗೆ ಸಿಕ್ಕ ಒಂದು ವಿಚಾರದಲ್ಲಿ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಆದ್ದರಿಂದ ಈ ಸಮಯದಲ್ಲಿ ನೀವು ತುಂಬ ಖುಷಿಯಾಗಿದ್ದೀರಾ. ಅಂದರೆ ಒಂದು ಬಲವಾದ ನಂಬಿಕೆ ಬಂದಿದೆ, ನನ್ನ ಜೀವನದಲ್ಲಿ ಈ ರೀತಿ ನನಗೆ ಒಂದು ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ, ಈ ಸಮಯದಲ್ಲಿ ಅದು ನನಗೆ ಸಿಕ್ಕಿದೆ ನನ್ನ ಗುರುವಿನ ಆಶೀರ್ವಾದದಿಂದ, ಅವರ ಕರುಣೆಯಿಂದ, ಅವರ ದಯೆಯಿಂದ, ಅವರ ಪ್ರೇಮದಿಂದ ಅಂತೇಳಿ ಬಾಬಾರವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಹಾಗೆ ಜೀವನದಲ್ಲಿ ಭರವಸೆಯನ್ನು ತುಂಬಿಕೊಂಡು ಮುಂದೆ ಸಾಗ್ತಾ ಇದ್ದೀರಾ. ಅಂದರೆ ಕಷ್ಟವೇ ಕೊನೆಯಲ್ಲ, ಇಲ್ಲಿ ಆ ಕಷ್ಟ ನನಗೊಂದು ಪಾಠ ಕಲಿಸಿದೆ, ಅದರ ಮುಖೇನ ನಾನು ಪರಿವರ್ತನೆ ಆಗ್ತಾ ಇದ್ದೀನಿ. ಅಂದರೆ ಯಾವುದೋ ಒಂದು ದುಃಖ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಂಚನೆ ಆಗಿರ್ಬೋದು, ಮೋಸ ಆಗಿರ್ಬೋದು, ಇಲ್ಲ ಯಾರೋ ನಿಮ್ಮನ್ನು ನಿಂದಿಸಿದ್ರು, ಅವಮಾನಿಸಿದ್ರು, ಇವೆಲ್ಲವೂ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಗಟ್ಟಿಯಾಗಿಸಿದೆ. ಹಾಗೆ ಮುಂದೆ ಹೋಗಲಿಕ್ಕೆ ಆತ್ಮವಿಶ್ವಾಸದಿಂದ, ಛಲದಿಂದ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ, ಹಾಗೆ ಒಂದು ಒಳ್ಳೆಯ ತಿರುವಿನೊಂದಿಗೆ ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಗುರಿ ಆಯಿತು ಅನ್ನೋ ರೀತಿಲಿ ನೀವು ಮುಂದೆ ಹೋಗಲಿಕ್ಕೆ ಅದು ನಿಮಗೆ ಪ್ರೇರಣೆಯಾಗಿದೆ ಅನ್ನೋ ರೀತಿಲಿ ನೀವೇ ನಿಮ್ಮ ಮನಸ್ಸಲ್ಲಿ ಕೂತ್ಕೊಂಡು ಯೋಚಿಸುವಂತಾಗಿದೆ.
ಅಷ್ಟರ ಮಟ್ಟಿಗೆ ನೀವು ಪರಿವರ್ತನೆ ಹೊಂದಿದ್ದೀರಾ. ನಿಮ್ಮನ್ನು ನೀವು ಹೀಯಾಳಿಸ್ಕೊಳ್ಳೋದನ್ನು, ಬೈಕೊಳ್ಳೋದನ್ನು ಬಿಟ್ಟು, ಹಾಗೆ ಇನ್ನೊಬ್ಬರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇದ್ದಾರೆ ಅನ್ನುವ ವಿಚಾರವನ್ನು ಇಗ್ನೋರ್ ಮಾಡಿ, ಅಂದರೆ ಕೆಟ್ಟದನ್ನು ಇಗ್ನೋರ್ ಮಾಡಿ, ನನ್ನ ಜೀವನ ಆಗಿರ್ಬೋದು, ಮಕ್ಕಳ ಜೀವನ ಆಗಿರ್ಬೋದು, ಕುಟುಂಬದ ಒಂದು ಏಳಿಗೆಯನ್ನು ಯಾವ ರೀತಿ ನಾನು ಮುಂದೆ ತಗೊಂಡು ಹೋಗಬೇಕು ಅನ್ನುವ ರೀತಿಯಲ್ಲಿ ನಿಮ್ಮ ದೃಷ್ಟಿಕೋನ ಈ ಸಮಯದಲ್ಲಿ ಬದಲಾಗಿದೆ. ಒಟ್ಟಾರೆಯಾಗಿ ನಿಮ್ಮ ಒಂದು ಗುಡ್ ಕರ್ಮ ಈ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿದು ಮುನ್ನಡೆಸ್ತಾ ಇದೆ. ಅಂದರೆ ಒಂದು ಪರಿವರ್ತನೆ ಸಿಕ್ಕಿದೆ ಒಂದು ಕೆಟ್ಟದರ ನಂತರ ನಿಮ್ಮ ಜೀವನದಲ್ಲಿ. ಅಂದರೆ ಒಂದು ನೋವಿನ ಹಿಂದೆ ಇಷ್ಟು ವರ್ಷದ ತಾಳ್ಮೆ, ಸಂಯಮಕ್ಕೆ, ಹೋರಾಟಕ್ಕೆ, ಸಂಘರ್ಷಕ್ಕೆ ಒಂದು ಪರಿವರ್ತನೆ ಈ ಸಮಯದಲ್ಲಿ ನಿಮಗೆ ಸಿಕ್ಕಿದೆ ಅಂದರೆ ಇದು ಈ ಸಮಯದಲ್ಲಿ ನಿಮ್ಮ ಗುಡ್ ಕರ್ಮ ನಿಮ್ಮನ್ನು ಕಮ್ಯುನಿಕೇಟ್ ಮಾಡಿದೆ. ಅಂದರೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅದು ಕೆಟ್ಟದ್ದು ಏನಿತ್ತೋ ಅದನ್ನು ಇಷ್ಟು ದಿನ ಅನುಭವಿಸಿದ್ರೆ ಈಗ ನಿಮ್ಮ ಒಂದು ಪರಿವರ್ತನೆ ಅಂದರೆ ನಿಮ್ಮ ಒಳ್ಳೆಯ ಕರ್ಮದ ಉದ್ದೇಶಗಳು ನಿಮ್ಮನ್ನು ಒಂದು ಒಳ್ಳೆಯ ಕರ್ಮದತ್ತ ಮುಖ ಮಾಡಲಿಕ್ಕೆ ಸಹಾಯ ಮಾಡಿದೆ. ಅದಕ್ಕೋಸ್ಕರ ಇಲ್ಲಿ ಈ ಸಮಯದಲ್ಲಿ ಸಮಯವಾಗಿ, ಒಂದು ಒಳ್ಳೆಯ ಸಮಯವಾಗಿ, ಒಂದು ಒಳ್ಳೆಯ ಪರಿವರ್ತನೆಯಾಗಿ, ಒಂದು ಒಳ್ಳೆಯ ಫಲವಾಗಿ, ಹಾಗೆ ಒಂದು ಒಳ್ಳೆಯ ಕೆಲಸ ಆಗಿರ್ಬೋದು, ಹಾಗೆ ನಿಮ್ಮ ಕನಸುಗಳನ್ನು ಈಡೇರಿಸುವ ಮೂಲಕ ಆ ಕರ್ಮ ಬಂದು ಈ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿದಿದೆ ಅನ್ನೋ ರೀತಿಯಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಇನ್ನು ಮುಂದೆ ನೀವು ತೆಗೆದುಕೊಳ್ಳುವ ನಿರ್ಧಾರಗಳೇ ನಿಮ್ಮ ಜೀವನ, ನಿಮ್ಮ ಭವಿಷ್ಯವಾಗಿ ರೂಪುಗೊಳ್ತವೆ. ಹಾಗಾಗಿ ನಿಮ್ಮ ಒಳ್ಳೆಯ ಉದ್ದೇಶಗಳತ್ತ ನೀವೆಷ್ಟು ಕಮ್ಯುನಿಕೇಟ್ ಆಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಸಮೃದ್ಧಿ ಆಕರ್ಷಣೆ ಆಗುತ್ತೆ ನೀವು ಬಯಸಿದ ರೀತಿಲಿ ಅನ್ನೋ ರೀತಿಲಿ ಇಲ್ಲಿ ಶುಭ ಸೂಚನೆಯನ್ನು ಬಾಬಾರವರು ಕೊಡ್ತಾ ಇದ್ದಾರೆ. ಹಾಗೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನಕ್ಕೆ ಅನ್ವಯಿಸಿದರೆ ಯಾವುದಾದ್ರೂ ಒಂದು ವಿಚಾರದಲ್ಲಿ ಪರಿವರ್ತನೆ ತಗೊಳ್ಬಹುದು ಅನ್ನೋ ರೀತಿಲಿ ನಿಮಗೆ ಅನಿಸಿದೆ, ಕೃತಜ್ಞತಾಪೂರ್ವಕವಾಗಿ
ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.